ನಮಗೋಸ್ಕರ ಏನು ಮಾಡ್ತಾ ಇದ್ದೀರಾ ಮೇಡಮ್?
ಆಮ್ಲೆಟ್.
ಆಮ್ಲೆಟ್. ಈ ಬಾಣಲಿ ಬಿಡಬೇಡಿ ಅಂತ ಯಾರು ವ್ಯೂವರ್ಸ್ ಏನಾರ ಹೇಳ್ಬೇಕು. ಬಾತಿ ಮುಂಚೆ ಈ ಬಾಣಲಿ ಇಟ್ಕೋತೀವಿ ನೋಡಿ. ಆಮ್ಲೆಟ್ ಹಾಕ್ತಾ ಇದ್ದಾರೆ ನಮಗೋಸ್ಕರ, ಪ್ಲೈನ್ ಆಮ್ಲೆಟ್. ಖಾರದ ಪುಡಿ, ಸಾಲ್ಟ್ ಹಾಕಿ ಉಬ್ಬೇಕಂತೆ. ಏನಾಗಬೇಕು?
ಉಬ್ಬೇಕು.
ಹಾಂ, ನಾವು ಹಾಕೋದು ಅಷ್ಟು ಉಬ್ಬಲ್ವಾ? ನೀವು ಹಾಕೋದು ಉಬ್ಬುತ್ತಾ? ಕೆಲಸಗಳು ಭಾರಿ ಭಾರಿ ಇದ್ದಾವೆ ಅನ್ಸುತ್ತಲ್ವಾ? ಚಿಕನ್ ಸಾರಿಗೆ ಏನು ಚಿಕನ್ ಇಲ್ಲ, ಅದಕ್ಕೋಸ್ಕರ ಚಿಕನ್ ಇರಬೇಕೆ ಅನ್ಸುತ್ತಲ್ವಾ?
ಆಮ್ಲೆಟ್ ಕೋತಿನ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಬ್ಲಾಗ್ನ ಮೊಟ್ಟೆ ಆಮ್ಲೆಟ್ಟಿಂದ ಸ್ಟಾರ್ಟ್ ಮಾಡ್ತಾ ಇರೋದು. ಒಂದೇ ಒಂದು ಮೊಟ್ಟೆ, ಅದು ಎಷ್ಟು ದಪ್ಪ ಆಗೈತೆ, ಸಖತ್ ಬೀಟ್ ಮಾಡೋಳು ಪಾಪ. ನಮಗೆ ಚಿಕನ್ ಸಾರು, ಅದೇ ಚಿಕನ್ ಸಾರಲ್ಲಿ ಓ ಕುತ್ತಿಗೆ ಪೀಸ್ ಒಂದೈತೆ. ಹ್ಞೂ, ಕುತ್ತಿಗೆ ಪೀಸೇ ಅದು. ಏ ಕುತ್ತಿಗೆನೇ ಅಪ್ಪಿ ಅದು, ಇನ್ನೇನು ಹೇಳೋಕ್ಕಾಗತ್ತೆ ಅದು. ಮೊಟ್ಟೆ ಆಮ್ಲೆಟ್ ರೆಡಿ. ಈಗ ಸಾಕು ಬಿಡು, ಏನಕ್ಕೆ ಅದನ್ನೆಲ್ಲ ನೋಡ್ತಿದ್ಯಾ?
ಏ ಇರುವೆ ಮುತ್ಕೊಂಡು ಕೂತಿದ್ ನೋಡಲ್ಲಿ ಕೆಂಪಿರುವೆಲ್ಲ ಇಲ್ಲೇ.
ನೋಡು, ಅದನ್ನ ಮಾತ್ರ ಕೇರ್ ಮಾಡ್ತೀಯಾ. ಒಂದು ಹಾಲು ಮೊಸರು ತರಕಾರಿ ಸೊಪ್ಪಿದ್ರೆ ಅದನ್ನ ಎತ್ತಿಡಲ್ಲ, ಇಂಥವೆಲ್ಲ ಎತ್ತಿಟ್ಕೊಳ್ಳೋದು ಗೊತ್ತು. ತಗೋ ಬಿಸ್ಕೆಟ್, ಬಾದಾಮ್, ಗೋಡಂಬಿ ಬಾದಾಮು ತಗೋ ತಿನ್ನು.
ಹ್ಞೂ, ಕರಾಟೆ ಕಲ್ತ್ಬಿಟ್ಟಿದ್ಯಾ?
ಕರಾಟೆ ಏ ಸುಮ್ಮನೆ ಹಂಗೆಲ್ಲ ಮಾಡಬಾರ್ದು, ಮಾಡಬಾರ್ದು ಬಿಡು.
ಅಯ್ಯ, ನಾನೇನು ತಮಾಷೆ ಮಾಡ್ತಿರೋದು ಸೀರಿಯಸ್.
ತಮಾಷೆಗೂ ಅಷ್ಟೇ ಮಾಡಬೇಡ.
ಗೌರವ ಹೋಗ್ಬಿಡ್ತದ ಅವು.
ಗೌರವ ಯಾಕೆ ಹೋಗುತ್ತೆ, ಒಳ್ಳೆ ಕತೆ ಐತಲ್ಲ.
ಅವ ನಂಗೆ ಗೊತ್ತಿಲ್ಲ, ನಂಗೆ ಚಿಕನ್ ಫ್ರೈಡ್ ರೈಸ್ ಮಾಡ್ಕೊಡು.
ಚಿಕನ್ ಫ್ರೈಡ್ ರೈಸ್, ಇಡ್ಲಿ ಉಳ್ಕೊಂಡೈತೆ ಒಂದು 4.
ಇಡ್ಲಿ ಉಪ್ಪಿಟ್ಟು ಮಾಡ್ಕೊ.
ಹ್ಞೂ ಬಾ. ನಿಂಗೆ ಬರೀ ಇಂಥವೇ, ಇನ್ನೇನು ಡಯಟ್ ಮಾಡ್ತೀಯ, ಇನ್ನೇನು ಕತೆನೋ ಕಾಣೆ. ಇಡೀ ನೀನೇನು ಮಾಡ್ಕೊಡೋದು, ನಾನೇ ಮಾಡ್ಕೋತೀನಿ. ನನಗೇನು ಮೊಟ್ಟೆ ಆಮ್ಲೆಟ್ ಹಾಕೊಳಕ್ಕೆ ಬರ್ದಿರೋಷ್ಟು ಅಡುಗೆ ಕಲ್ತಿಲ್ವ ನಾನು?
ಭಾರಿ ಚೆನ್ನಾಗಿ ಮಾಡಿ.
ಆಯ್ ಹೋಗಲ್ಲೇ, ನನಗೂ ಮಾಡು.
ಆಯಿತು, ಮಾಡ್ಕೊಡ್ತೀನಿ.
ಗುರುಗಳು ಯಾರು?
ನನ್ನ ಗುರುಗಳು ನಮ್ಮ ಮಮ್ಮಿ, ನಮ್ಮ ಮಮ್ಮಿ.
ನಾನು ನೀನೇನು ಹೇಳ್ತಿದ್ಯಾ?
ಅವಳ್ಗ? ಓ, ನಿನ್ನ ಗುರು ನಾನೇನೆ ಅಲ್ವಾ? ನೀ ಇನ್ಯಾರು ನಿನ್ನ ಗುರು?
ನೀವೇನಲ್ಲ ನೀ ಸುಮ್ಮನೆ.
ಯೂಟ್ಯೂಬಾ? ಒಳ್ಳೆಯದು.
ನೀನು ಬಾಯ್ ಬಿಡ್ತೀಯ, ನೀನೇ ಹೇಳ್ತೀಯ.
ಅಲ್ಲ, ಇನ್ಯಾರು ಅಂದ್ರೆ ಅವಳಿಗೆ ಇನ್ಯಾರು ಹೇಳ್ಕೊಡಕ್ ಬರ್ತಾರೆ?
ಏ ಅನುಷ, ಎಣ್ಣೆ ಕ್ರೀಮು.
ನಾನಾಗಿರ್ಬೇಕು ಇಲ್ಲ ಯೂಟ್ಯೂಬ್ ಆಗಿರ್ಬೇಕು. ಏನು ಮಾಡಿದ್ದೀರಾ?
ಹ್ಮ್.
ಇಲ್ಲಿ ನೋಡಿ, ಕ್ಯಾಲ್ಸಿ ತಕ್ಕೊಟ್ರೆ ಪ್ರಿಯಾ, ಇದಕ್ಕೂ ಬಣ್ಣ ಹಚ್ಚೋದ್ ಬಿಡಲ್ವ ನಿನ್ ಕ್ಯಾಲ್ಸಿಗೆ?
ಏ ಅಮ್ಮ, ಬಣ್ಣ ಹಚ್ಚೋದಲ್ಲ ಅಮ್ಮ.
ಹ್ಞೂ ಗೊತ್ತು, ಹೇಳು.
ಏ ಫ್ರೆಂಡ್ಸ್ ಮಾಡಿರೋದು ಟೈಮ್ ಪಾಸಿಗೆ ಇಸ್ಕೊಂಡ್ಬಿಟ್ಟು ಹಂಗೆ ಮಾಡೋರೆ.
ನೀನೇನು ಕತೆ ಕಾಯ್ತಿದ್ದಾ ಪ್ರಿಯಾ? ಸುಮ್ಮನೆ ವೇಸ್ಟ್ ಆಗತ್ತೆ.
ಏ ಇದು ಅವ್ರು ಮಾಡಿರೋದು, ನಾನು ಮಾಡಿರೋದಂತ ಗೊತ್ತಿದ್ರೆ ಮಾಡತ್ತೇನೆ.
ಆ ಪೆನ್ನದ್ದು ಇಂಕಲ್ಲಿ ಗೀಚಿರೋದೆಲ್ಲ.
ಹ್ಞೂ, ನಾನಲ್ಲ.
ಹ್ಞೂ, ಆಯಿತು, ಹೋಗಿ ಗುಡ್ ನೈಟ್ ಹೇಳ್ಬಿಟ್ಟು ಬಿತ್ಕೋಗು.
Bye bye, good night.
ನಮ್ಮನೆ ಡೈನಿಂಗ್ ಟೇಬಲ್ ಮೇಲೆ, ಡೈನಿಂಗ್ ಟೇಬಲ್ನ ಈಚೆ ಕಡೆ ಇಟ್ಟಿದ್ವಿ. ಇಲ್ಲಿ 5 ಮೊಟ್ಟೆ ಇಟ್ಟಿದೆ. ಏನು ಮೊಟ್ಟೆ ಅಂತ ಗೊತ್ತಾಗ್ತಾ ಇಲ್ಲ ಇದು. ನೋಡಿ, ಇದು ಯಾವ ಪಕ್ಷಿ ಮೊಟ್ಟೆನೋ ಏನೋ ಗೊತ್ತಿಲ್ಲ. ಝೂಮ್ ಆಗ್ತಾ ಇದ್ದೀನಿ ಈಗ. ನೋಡಿ, ಎಷ್ಟು ಸಣ್ಣಕ್ಕೈತೆ ಅಂದರೆ ತುಂಬ ಸಣ್ಣಕ್ಕೈತೆ. ಇದು ಯಾವ ಮೊಟ್ಟೆನೋ ಗೊತ್ತಿಲ್ಲ, ಯಾವ ಪಕ್ಷಿಗಳು ಈ ಥರ ಇಟ್ಟೋಗಲ್ಲ. ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಹೆಚ್ಚು ಕಮ್ಮಿ 4 ದಿನ ಆಯಿತು ಅನ್ಕೋತೀನಿ. 4 ದಿನದಿಂದನೂ ಇಲ್ಲೇ ಇದೆ ಇದು. ಯಾವ ಮೊಟ್ಟೆ ಅಂತ ಗೊತ್ತಾಗ್ತಾಯಿಲ್ಲ, ಯಾವ ಪಕ್ಷಿದೋ ಏನೋ ಗೊತ್ತಾಗ್ತಾಯಿಲ್ಲ, ಯಾವುದ್ರದ್ದು ಅಂತ ಗೊತ್ತಿಲ್ಲ. ಈಗ ನಾನು ರೆಡಿಯಾಗಿದ್ದೀನಿ, ಹೊರಡ್ತಾ ಇದ್ದೀನಿ. ವ್ಲಾಗ್ನ ನಿನ್ನೆದೇನೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ರಾತ್ರಿ ಈ ಕಡೆ ಬಂದ್ವಿ, ಸ್ವಲ್ಪ ಭಯ ಅನ್ನಿಸ್ಬಿಡ್ತು. ಆದರೆ ಎಷ್ಟು ಹಿಂಸೆ ಅಂದರೆ ನೈಟಲ್ಲೆಲ್ಲ ಬರೋಕ್ಕೆ ಸ್ವಲ್ಪ ಭಯ ಅಂತ ಅನಿಸುತ್ತೆ. ಇದೊಂದು ಸ್ಮಶಾನ, ಅದು ಪಕ್ಕದೊಂದು, ಇದು ಕ್ರಿಶ್ಚಿಯನ್ಸ್ದು, ಅದು ಹಿಂದೂಗಳದು. ಭಯ ಅನಿಸುತ್ತೆ, ನೋಡೋಕ್ಕೆ ಭಯ ಆಗುತ್ತೆ. ರಾತ್ರಿ ಟೈಮ್ ಅಂತೂ ಕಷ್ಟ ಇಲ್ಲಿ ಬರೋಕ್ಕೆ, ಇಷ್ಟೊತ್ತಲ್ಲೇನು ಅನ್ಸಲ್ಲ. ನೋಡಿ ಇಲ್ಲಿ ನಿಶ್ಶಬ್ದವಾಗಿರುತ್ತೆ, ಸಾಲದಕ್ಕೆ ಲೈಟ್ಗಳಿರಲ್ಲ, ಸ್ಟ್ರೀಟ್ ಲೈಟ್ ಅಂತೂ ಒಂದು ಇರಲ್ಲ ಇಲ್ಲಿ. ಒಂದು ಹಿಂಸೆ, ಅದೇ ಭಯ. ಹೋಗ್ತಾ ಇದ್ದೀನಿ. ಗಾಡಿನಲ್ಲಿ ಬರ್ಬೇಕಾದ್ರೆ ರೋಡ್ ಹತ್ರ ನೋಡಿ ಅವರೆಕಾಯಿ ಹಾಕೊಂಡಿದ್ರು, ಚೆನ್ನಾಗಿತ್ತು, ಒಳ್ಳೆ ಸೊಗಡಾಗಿದೆ. ಈ ರೀತಿ ಇರಬೇಕು, ಸಾಂಬಾರ್ ಒಳ್ಳೆ ಟೇಸ್ಟ್ ಬರುತ್ತೆ. ಅವರೆಕಾಯಿ ಸೊಗಡಾಗಿದ್ದಷ್ಟು ಸಾಂಬಾರಂತೂ ಒಳ್ಳೆ ಟೇಸ್ಟ್ ಬರುತ್ತೆ. ಹಾಗೆ ಬೀನ್ಸು ಕೂಡ, ನಾಟಿ ಬೀನ್ಸು. ಈ ಬೀನ್ಸು ತುಂಬ ಟೇಸ್ಟ್ ಇರುತ್ತೆ. ಊಟಿ ಬೀನ್ಸ್ ಅಂತ ಬರುತ್ತೆ ಈಗಂತೂ, ಅದಂತೂ ಒಂಚೂರು ಟೇಸ್ಟ್ ಇರಲ್ಲ, ಟೇಸ್ಟ್ ಕಮ್ಮಿ ಇರುತ್ತೆ. ಆದರೆ ಇದಂಗಲ್ಲ, ಟೇಸ್ಟ್ ಜಾಸ್ತಿ ಇರುತ್ತೆ, ಇದು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಯಾವಾಗಲೂ ನಾಟಿ ಬೀನ್ಸ ತಗೊಳ್ಳೋದು. ಅವರೆಕಾಯಿ 2 kg ತೊಗೊಂಬಂದಿದ್ದೀನಿ, 40 ರೂಪಾಯಿ 1 kgಗೆ, 2 kgಗೆ 80. ಇದನ್ನು ಬಿಡಿಸ್ಬೇಕು, ಇಲ್ಲಿಗೆ ತೊಗೊಂಬಂದೆ. ಇವತ್ತಿಗೆ ಈ ವ್ಲಾಗ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.